ಸರ್, ಶಿರಾ ತಾಲೂಕಾಗ ವರ್ಕ್ ಮಾಡ್ತಿದ್ರು ಸರ್ ನನ್ನ ತಡವನಹಳ್ಳಿ.
ತಡಿ, ಅರ್ಜಿ ಕೊಟ್ಟು
ಹಾ, ಹೇಳ್ರಪ್ಪ, ಏನ್ ಹೇಳಿ?
ತಡಿ.
ನೋಡಿ ನೋಡಿ
ಗೋಣಿಹಳ್ಳಿ. ಹಾ
ಸರ್, ಈಗ ಡಿನ್ನರ್ ಪಾರ್ಟಿ ಫಸ್ಟ್ ಸರ್, ಡಿನ್ನರ್ ಪಾರ್ಟಿ ಏನೋ ಕ್ಯಾನ್ಸಲ್ ಆಯ್ತು ಅಂತಲ್ಲ ಸರ್,
ಹಾ ಡಿನ್ನರ್ ಪಾರ್ಟಿ ಕ್ಯಾನ್ಸಲ್ ಎಲ್ಲಿ ಆಗಿದೆ? ಯಾರು ಹೇಳಿದವರು? ಮುಂದೂಡಿದೀವಿ ಅಷ್ಟೇ.
ಏನಕ್ಕೆ?
ಕ್ಯಾನ್ಸಲ್ ಈಗ ಪತ್ರಿಕೆ ಪ್ರಕಟಣೆ ಸನ್ಮಾನ್ಯ ಪರಮೇಶ್ವರ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ? ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ ಅವರು ಅದನ್ನ ಗೊಂದಲ ಈಗಾಗಲೇ ಮೊನ್ನೆ ಆಗಿರೋ ಡಿನ್ನರ್ ಇದ್ರ ಬಗ್ಗೆ ನಡೀತಾ ಇದೆ. ಆ ಗೊಂದಲದ ಜೊತೆಲಿ ಇನ್ನೊಂದು ಗೊಂದಲ ಪ್ರಾರಂಭ ಆಗೋದು ಬೇಡ, ಅದನ್ನ ನೀವು ಮುಂದೂಡಬೇಕು ಅಂತ ಹೇಳಿದ್ರು. ಅದರಿಂದ ಮುಂದೂಡಿದ್ದಾರೆ ಅಷ್ಟೆ.
ಡಿ ಕೆ ಶಿವಕುಮಾರ್ಗೆ ಬೇಜಾರಾಗಿದೆ ಡಿನ್ನರ್.
ಅವ್ರಿಗೆ ಕೇಳಬೇಕು, ಏನು ಏನು ಬೇಜಾರಾಗಕ್ಕೆ ಏನು ಅವ್ರ ಆಸ್ತಿನ ಬರ್ಸ್ಕೊಂಡವ್ರ ಯಾರನ? ಏನಿಲ್ಲ, ಸುಮ್ಮನೆ ನೋಡ್ರಿ. ಇದೆಲ್ಲ ಏನಂದ್ರೆ ಈಗ ಹೈಕಮಾಂಡ್ ಅವ್ರು ಇರ್ಲಿ, ಇನ್ನೊಂದು ಇರ್ಲಿ, ಈಗ ಒಂದು ಎಸ್ ಸಿ ಎಸ್ ಟಿಗಳದ್ದು ಈಗ ಪ್ರೀ ಯೂನಿವರ್ಸಿಟಿ ಮಕ್ಳುಗಳಿಗೆ ಮತ್ತೆ ಯಾರು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾರೆ ಎಸ್ ಸಿ ಎಸ್ ಟಿ ಹುಡುಗರುಗಳು, ಅವ್ರ ಸ್ಕಾಲರ್ಶಿಪ್ಪೇ ಇಲ್ಲ ಅವ್ರಿಗೆ, ಹಾಸ್ಟೆಲ್ಲು ಕೊಡ್ತಾ ಇಲ್ಲ ಅವ್ರಿಗೆ.
ಹಾಸ್ಟೆಲ್ ಕೊಡಲ್ಲ.
ಮತ್ತೆ ಇಂಥ ಸಮಸ್ಯೆಗಳನ್ನ ನಾವೆಲ್ಲ ಚರ್ಚೆ ಮಾಡೋಕ್ಕೆ ಅಂತ ಮೀಟಿಂಗ್ ಕರೆದ್ರೆ ಇವ್ರು ನೀವು ಮಾಡಬೇಡಿ ಅಂತ ಅಂದ್ರೆ ಏನು ಇವರೆಲ್ಲ ಎಸ್ ಸಿ ಎಸ್ ಟಿ ವಿರೋಧಿಗಳ ಇವರೆಲ್ಲ? ಅವೆಲ್ಲ ಭಾಳ ದಿವಸ ನಡೆಯೋದಿಲ್ಲ. ಈಗ ನಾನೇ ಈಗ ನೀನು ಹೇಳಿದಲ್ಲ, ಹಾಸ್ಟೆಲ್ ಸೀಟು ಕೊಡಲ್ಲ ಅವ್ರಿಗೆ, ಏನಮ್ಮ ಸೀಟ್ ಸಿಕ್ಕೋದಿಲ್ಲ.
ಹೌದು,
ಯಾರೋ ಒಬ್ಬರು ಸಣ್ಣ ಪುಟ್ಟ ಸಾಲ ಮಾಡಿ ಅವನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ತಗೊಂಡ್ರೆ ಅವನಿಗೆ ಸ್ಕಾಲರ್ಶಿಪ್ ಇಲ್ಲ, ಹಾಸ್ಟೆಲ್ ಸೀಟ್ ಇಲ್ಲ ಅಂದ್ರೆ ಇದು ಜ್ವಲಂತ ಸಮಸ್ಯೆ ಎಸ್ ಸಿ ಎಸ್ ಟಿ ಮಕ್ಕಳುಗಳಿಗೆ ಇರ್ತಕ್ಕಂಥದ್ದು. ಈ ಜ್ವಲಂತ ಸಮಸ್ಯೆ, ಇಂಥ ಸಮಸ್ಯೆ ಇನ್ನೂ ಹತ್ತ ಹಲವಾರು ಇದ್ದಾವೆ. ಇಂಥ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಬೇಕು ಅಂತ ಹೇಳಿ ಒಂದು ಸಭೆ ಕರೆದ್ರೆ ಅದಕ್ಕೆ ರಾಜಕೀಯ ಲೇಪನ ಕೊಟ್ಬಿಟ್ಟು ನೀವು ಮಾಡಬೇಡಿ ಮುಟ್ಬೇಡಿ ಅಂತೆಲ್ಲ ಹೇಳ್ತಕ್ಕಂಥದ್ದು ಇದು ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಮಾಡುವಂಥ ಅನ್ಯಾಯ ಇದು.
ಈ ಕೆ ಪಿ ಸಿ ಸಿ ಅಧ್ಯಕ್ಷರದ್ದು ಸಂಬಂಧಪಟ್ಟಂಗೆ ಸರ್
ಅಲ್ಲ
ಆ ಯಾರು ಮಾಡಿದಾರೋ ಅವ್ರೆಲ್ಲರಿಗೂ ಅನ್ವಯ ಇದು.
ಬದಲಾವಣೆ ಆಗುತ್ತಾ?
ಅಲ್ಲ, ಈಗ ಬ್ರೇಕಾ ಅಥವಾ ಏನೋ ಮುಂದೂಡಿ ಮುಂದೂಡಿಕೆ ಆಗಿರೋದು ಯಾವಾಗ ಆಗತ್ತಂತೆ?
ಆ ಮುಂದೂಡಿಕೆ ರೀ, ನನ್ನ ಪ್ರಕಾರ ಮುಂದೂಡಿಕೆ.
ಯಾವಾಗ ಆಗತ್ತಂತೆ ನಾನು ಡೇಟ್?
ಡೇಟ್ ತಿಳಿಸ್ತೀವಿ ಮುಂದೆ. ಹದಿಮೂರನೇ ತಾರೀಕು ಮುಂದಿನ ತಿಂಗಳು, ಹದಿಮೂರನೇ ತಾರೀಕು ಮುಂದಿನ ತಿಂಗಳು ಚಾಮುಂಡಿ, ಸಾರಿ ಚಾಮುಂಡಿ ಅಲ್ಲ, ಅದು ಇದು ಬಿಳಿಗಿರಿ ರಂಗನ ಎಂ ಎಂ ಹಿಲ್ಸ್ ಅಲ್ಲಿ ಕ್ಯಾಬಿನೆಟ್ ನಡೆಯುತ್ತೆ. ಮುನ್ Chamarajanagar ಡಿಸ್ಟ್ರಿಕ್ಟ್ಗೆ ಮೊದಲು ಹೋದ್ರೆ ಅಲ್ಲಿಗೆ ಮುಖ್ಯಮಂತ್ರಿ ಸ್ಥಾನ ಹೊರಟೋಗ್ತದೆ, ಮಂತ್ರಿ ಸ್ಥಾನ ಹೋಗುತ್ತೆ ಅಂತೇಳಿ ಹುಡ್ಸಿದ್ರಲ್ಲ.
Chamarajanagar district
ಈಗ ಕ್ಯಾಬಿನೆಟ್ಟನ್ನೇ ಅಲ್ಲಿ ಮಾಡ್ತೀವಿ. ಅಲ್ಲಿ ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಕ್ಯಾಬಿನೆಟ್ ಸಭೆ, ಸಂಪುಟ ಸಭೆನ ನಾವೇನು ಗುಲ್ಬರ್ಗದಲ್ಲಿ ಮಾಡಿದ್ವೋ ಹಾಗೆ ನಾವು ಅಲ್ಲಿ ಇದರಲ್ಲಿ ಮಾಡ್ತೀವಿ, ಎಂ ಎಂ ಹಿಲ್ಸಲ್ಲೇ ಮಾಡ್ತೀವಿ. ಅದು ಮಾಡ್ತೀವಿ. ಅಷ್ಟು ಒಳಗಡೆನೆ ಈ ಸಭೆನ ಮಾಡ್ತಕ್ಕಂಥದ್ದು, ಇಲ್ಲಾಂದ್ರೆ ಅದರ ನಂತರ ಮಾಡ್ತಕ್ಕಂಥದ್ದು ಅಂತೇಳಿ ತೀರ್ಮಾನ ಮಾಡಿ ತಿಳಿಸ್ತೇವೆ.
cabinet expansion sir, cabinet expansion.
ಆ ಯಾವ ಎಕ್ಸ್ಪ್ಯಾನ್ಷನ್ ಇಲ್ಲ, ಯಾವ್ದು ಇಲ್ಲಿ ನಡೀರಿ, ಯಾವುದು ರಾಜಕೀಯ ತೀರ್ಮಾನಗಳು ಯಾವುದು ಇಲ್ಲ.
ಸರ್, ಈಗ ಲೋಕೇಶ್ವರ್ ಅವರು ತಿಪಟೂರು
ಯಾರು
ಆಸ್ಪಿರೆಂಟ್ ಇದ್ರಲ್ಲ ಸರ್, ಲೋಕೇಶ್ವರ್ ಅಂತ ಹೇಳಿ ಸಿ ಹತ್ರ ಹೋಗ್ಬಿಟ್ಟು ಷಡಕ್ಷರಿ ಅವ್ರ ಬಗ್ಗೆ ಮಾತಾಡ್ತಾರೆ ಅವರು.
ಓ Lokesh retired police retired police officer.
Shadakshari ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿರೋದು.
ಆಯ್ತು, ಅವರೇ ನಮ್ಮ ಪಾರ್ಟಿಯವ್ರೇನ್ರಿ?
ಈಗ ಪಾರ್ಟಿ.
ವಿರೋಧ ಪಕ್ಷದಲ್ಲಿರೋ ವಿರೋಧ ಪಕ್ಷದವ್ರು ಇರೋದೇ ಕಂಪ್ಲೇಂಟ್ ಮಾಡೋಕ್ಕೆ ರೂಲಿಂಗ್ ಪಾರ್ಟಿಯವ್ರ ಮೇಲೆ. ರೂಲಿಂಗ್ ಪಾರ್ಟಿಯವರು ವಿರೋಧ ಪಕ್ಷದವ್ರನ್ನ ಬೈಯೋಕೆ ಇರೋದು. ಅವ್ರು ಇವ್ರನ್ನು ಬೈಯಕ್ಕಿದ್ದಾರೆ, ಇವ್ರು ಅವ್ರನ್ನೂ ಬೈಯಕ್ಕಿದ್ದಾರೆ. ಅದರಿಂದ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅಂದರೆ ರಾಜಕೀಯದ ಒಂದು ಪ್ರಹಸನ ಅಷ್ಟೇ ಹೊರತು ಅದಕ್ಕೆ ಹೆಚ್ಚು ಮಹತ್ವ ಕೊಡೋ ಅವಕಾಶ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಿದ್ದೀನಿ.
ಸರಿ, thank you.